ಪ್ರಾಣಿ ಪ್ರಿಯರಿಗೊಂದು ಸಿಹಿ ಸುದ್ದಿ. ನಿಮ್ಮ ಪ್ರೀತಿಯ ಸಾಕು ಪ್ರಾಣಿಗಳಿಗೆ ಉತ್ತಮ ಆರೋಗ್ಯ ಬೇಕಾ? ಉತ್ತಮ ಆಹಾರ ಬೇಕಾ? ಇನ್ನು ಪರಿಕರಗಳನ್ನ ಎಲ್ಲಿ ತರುವುದು ಅನ್ನೋ ಜಿಜ್ಞಾಸೆ ಕಾಡ್ತಾ ಇದೆಯಾ? ಇನ್ನು ನೀವು ಹೆಚ್ಚು ತಲೆ ಕೆಡಿಸಿಕೊಳ್ಳುವಂತಿಲ್ಲ. ನಿಮಗಾಗಿ ಇದೆ ನಿಮ್ಮ ಶ್ರೀರಾಮ್ ಮೆಡಿಕಲ್ ಅಂಡ್ ಏಜೆನ್ಸಿ. ಇಲ್ಲಿ ನಿಮ್ಮ ಸಾಕು ಪ್ರಾಣಿಗಳಿಗೆ ಎಲ್ಲಾ ರೀತಿಯ ಉತ್ತಮ ಆಹಾರ, ಔಷಧಿಗಳು ಮತ್ತು ಎಲ್ಲಾ ರೀತಿಯ ಪ್ರಕಾರಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮತ್ತೆ ಇನ್ಯಾಕೆ ತಡ? ಈಗಾಗಲೇ ಭೇಟಿ ಕೊಡಿ ಶ್ರೀರಾಮ ಮೆಡಿಕಲ್ ಅಂಡ್ ಏಜೆನ್ಸಿ, ಜೇನುಶ್ರೀ ಕಾಂಪ್ಲೆಕ್ಸ್, ಗೋಕುಲ ರಸ್ತೆ, ಹುಣಸೂರು.
ಹುಣಸೂರು ತಾಲೂಕಿನ ಹಿರೀಕ್ಯಾತನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ರಾಷ್ಟ್ರೀಯ ಗಣಿತ ದಿನಾಚರಣೆ ಅಂಗವಾಗಿ ಅರ್ಥಪೂರ್ಣವಾಗಿ ಮಕ್ಕಳಿಂದ ಸಂತೆ ಹಾಗೂ ಗಣಿತದ ಬಗೆಗಿನ ಮಾದರಿ ವಸ್ತು ಪ್ರದರ್ಶನವನ್ನ ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ಸರಳ ಅವರು ಮಾತನಾಡಿ, ಕಳೆದ ಒಂದು ತಿಂಗಳಿನಿಂದ ನಮ್ಮ ಶಾಲೆಯ ಶಿಕ್ಷಕರು ಬಹಳ ಶ್ರಮವಹಿಸಿ ಮಕ್ಕಳಿಗೆ ಮಾರ್ಗದರ್ಶನ ನೀಡಿ ಗಣಿತದ ಮಾಡೆಲ್ಗಳನ್ನ ಮಾಡಿ ಉತ್ತಮವಾದ ಪ್ರದರ್ಶನವನ್ನ ನೀಡಿದ್ದಾರೆ. ಇಂಥ ಕಾರ್ಯಕ್ರಮಗಳನ್ನ ಆಯೋಜಿಸಿ ಮಕ್ಕಳಿಗೆ ಹೆಚ್ಚಿನ ಪ್ರೇರಣೆ ನೀಡಿದಾಗ ಕಲಿಕೆಯ ಆಸಕ್ತಿಯು ಮಕ್ಕಳಲ್ಲಿ ಹೆಚ್ಚಾಗುತ್ತದೆ. ಜೊತೆಗೆ ಸರಳವಾಗಿ ಗಣಿತವನ್ನ ಕಲಿಯುವ ಅನುಕೂಲವಾಗುತ್ತದೆ. ಜೊತೆಗೆ ಸಹಭಾಗಿತ್ವವಾಗಿ ಗುಂಪು ಸೇರಿ ಸಂತೆ ವ್ಯಾಪಾರ ಮಾಡಿದಾಗ ಸಹಕಾರವನ್ನ ತಿಳಿದುಕೊಳ್ಳುವುದಲ್ಲದೆ ನಾಯಕತ್ವದ ಗುಣವೂ ಮಕ್ಕಳಲ್ಲಿ ಬೆಳೀತದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಗಣಿತದ ಮಾದರಿ ಚಿತ್ರಗಳನ್ನ ಪ್ರದರ್ಶಿಸಿ ಅದರ ವಿವರಣೆಯನ್ನ ವಿವಿಧ ಶಾಲೆಗಳಿಂದ ಬಂದಂತಹ ಮಕ್ಕಳಿಗೆ ಗಣಿತದ ಬಗ್ಗೆ ವಿವರಣೆ ನೀಡಿದರು. ಸಂತೆಯಲ್ಲಿ ಮಕ್ಕಳು ಭಾಗವಹಿಸಿದ್ದ ಉಳಿದ ಸರ್ಕಾರಿ ಶಾಲೆಯ ಮಕ್ಕಳು ಹಾಗೂ ಸಾರ್ವಜನಿಕರು ತರಕಾರಿಗಳನ್ನ ಖರೀದಿಸಿದ್ರೆ ಸ್ಥಳದಲ್ಲೇ ತಿನ್ನುವ ಪದಾರ್ಥಗಳನ್ನ ಖರೀದಿಸಿ ಸವಿದರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಶಾಲೆಯಲ್ಲಿ ರಾಷ್ಟ್ರೀಯ ಗಣಿತ ದಿನ ಹಾಗೂ ಮಕ್ಕಳ ಸಂತೆಯ ಒಂದು ಸಂಭ್ರಮದ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಸುಮಾರು ಒಂದು ತಿಂಗಳಿಂದ ನಮ್ಮ ಎಲ್ಲ ಶಿಕ್ಷಕರು ಹಾಗೂ ಗಣಿತ ವಿಷಯದ ಶಿಕ್ಷಕರು ಬಹಳ ಶ್ರಮವಹಿಸಿ ಮಕ್ಕಳಿಗೆ ಉತ್ತಮವಾದ ಮಾರ್ಗದರ್ಶನವನ್ನ ಕೊಟ್ಟು ಗಣಿತದ ಮಾಡೆಲ್ಗಳನ್ನ ಮಾಡಿ ಮಾಡಿಸಿ ಉತ್ತಮವಾದಂತ ಪ್ರದರ್ಶನವನ್ನ ನೀಡಿದ್ದಾರೆ. ನಮ್ಮ ಈ ಕ್ಲಸ್ಟರ್ನ ಸುತ್ತಮುತ್ತಲಿನ ಎಲ್ಲಾ ಶಾಲೆಯ ಪ್ರಾಥಮಿಕ ಶಾಲೆ ಮಕ್ಕಳು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಆ ಬೆಳೆವ ಸಿರಿ ಮೊಳಕೆಯಲ್ಲಿ ಅಂತೇಳಿ.
ದಿನ ನಮ್ಮ ಶಾಲೆಯಲ್ಲಿ ಗಣಿತ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರ ಉಪಸ್ಥಿತಿಯಲ್ಲಿ ಮಾ- ಮಾದರಿ ಗಣಿತ ಪ್ರದರ್ಶನ ಮತ್ತು ಮಕ್ಕಳ ಸಂತೆಯನ್ನ ಏರ್ಪಡಿಸಿದ್ವಿ. ಬಹಳ ತುಂಬಾ ಚೆನ್ನಾಗಿ ನಿನ್ನೆನೆ ಬೇಕಾದಂತಹ ಎಲ್ಲಾ ಸಿದ್ಧತೆಗಳನ್ನ ಶಿಕ್ಷಕರು ಮತ್ತು ಮಕ್ಕಳು ಸೇರಿ ಮಾಡ್ಕೊಂಡಿದ್ವಿ. ಹಾಗಾಗಿ ಬೆಳಗ್ಗೆ ಬಂದ ತಕ್ಷಣ ಮಕ್ಕಳು ಅವರವರ ಜಾಗದಲ್ಲಿ ಅವ್ರಿಗೆ ಏನೇನ್ ಸಿದ್ಧತೆ ಬೇಕು ಎಲ್ಲವನ್ನ ಮಾಡಿಕೊಂಡು ಸ್ವಚ್ಛ ಸ್ವಚ್ಛತೆಯ ಜೊತೆಗೆ ಆಹಾರದ ವಿತರಣೆಯನ್ನ ಮಾಡಿದ್ದಾರೆ. ಜೊತೆಗೆ ವ್ಯಾಪಾರ ಮಾಡ್ಬೇಕಾದ್ರೆ ಮಕ್ಕಳಲ್ಲಿದ್ದಂತಹ ಒಂದು.
ಡಿಸೆಂಬರ್ ಇಪ್ಪತ್ತೆರಡನ್ನು ರಾಷ್ಟ್ರೀಯ ಗಣಿತ ದಿನವನ್ನಾಗಿ ಆಚರಿಸಲಾಗ್ತದೆ. ಈ ದಿನದ ಪ್ರಯುಕ್ತ ನಮ್ಮ ಶಾಲೆಯಲ್ಲಿ ನಾವು ಮಕ್ಕಳ ಸಂತೆ ಮತ್ತು ಮಾದರಿ ಪ್ರ ಪ್ರದರ್ಶನ ಮಾಡಿದ್ದೇವೆ. ಆ, ಈ ಮಕ್ಕಳು ಇದಕ್ಕೆ ಒಂದು ತಿಂಗಳಿಂದಲೇ ತಯಾರಿ ನಡೆಸ್ತಾ ಇದ್ರು. ತಯಾರಿ ನಡೆಸಿ ಆ, ಅವರಿಗೆ ಟೀಮ್ಗಳನ್ನು ಮಾಡಿ, ಆ ಟೀಮಲ್ಲಿ ಒಂದು ಮಾದರಿ, ಒಂದು ಗೇಮ್ಸ್ ಮತ್ತೆ ಒಂದು ಚಾರ್ಟ್ ಮಾಡುವಂತೆ ಅವರಿಗೆ ಸಲಹೆಗಳನ್ನು ನೀಡಿದ್ದೆ. ಅವ್ರ ಸಲಹೆಗಳನ್ನು ಸ್ವೀಕರಿಸಿಕೊಂಡು ಎಲ್ಲಾ ಟೀಚರ್ಸ್ಗಳ ಸಹಕಾರ ತಗೊಂಡು ತುಂಬಾ ಚೆನ್ನಾಗಿ.
ತ್ರಿಕೋನಮಿತಿ ಪಾಠದ್ದು ಟ್ಯಾನ್ ಸೊನ್ನೆ ಡಿಗ್ರಿ ಅಂದರೆ ಸೊನ್ನೆ, ಮೂವತ್ತು ಡಿಗ್ರಿ ಅಂದರೆ ಒಂದು ಬೈ ರೂಟ್ ಮೂರು, ಮ- ನಲವತ್ತೈದು ಡಿಗ್ರಿ ಅಂದರೆ ಒಂದು, ಮ- ಅರವತ್ತ ಅರವತ್ತು ಡಿಗ್ರಿ ಅಂದರೆ ರೂಟ್ ಮೂರು, ತೊಂಬತ್ತು ಡಿಗ್ರಿ ಅಂದರೆ ಎನ್ ಡಿ. ಇದ್ರದ್ದು ಉಲ್ಟು ಉಲ್ಟಾ ಕಾರ್ಸು. ಸೊನ್ನೆ ಡಿಗ್ರಿ ಅಂದರೆ ಎನ್ ಡಿ, ಮೂವತ್ತು ಡಿಗ್ರಿ ಅಂದರೆ ರೂಟ್ ಮೂರು, ನಲವತ್ತೈದು ಡಿಗ್ರಿ ಅಂದರೆ ಒಂದು, ಅರವತ್ತು ಡಿಗ್ರಿ ಅಂದರೆ ಒಂದು ಬೈ ರೂಟ್ ಮೂರು, ತೊಂಬತ್ತು ಡಿಗ್ರಿ ಅಂದರೆ ಡಿ.